ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗನೆ ಎದ್ದು ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ರೀ ನಾವು ಇವಾಗ ಒಂದು ವೇಟ್ ಧಾರವಾಡದ ಸ್ವಲ್ಪ ಧಾರವಾಡದಲ್ಲಿ ಕೆಲಸಗಳಿದಾವ. ಹಾಗಿದ್ರೆ ಹೊರಡೋಣ. ಇವಾಗ ನಾನು ನಿಮಗೆ ಧಾರವಾಡದಲ್ಲಿ ರೀಚ್ ಆದಮೇಲೆ ಕರೆಕ್ಟ್ ಆಗ್ತೀನಿ.
ಧಾರವಾಡಕ್ಕೆ ಬಂದಿದ್ದೀವಿ ರೀ. ಇವತ್ತು ಮಂಗಳವಾರ ಇರೋದ್ರಿಂದ ಧಾರವಾಡದಲ್ಲಿ ಒಂದು ಕುರಿ ಸಂತೆ ಇರ್ತೈತಿ. ನಾನು ಬಂದಿರಲಿಲ್ಲ, ಮೊದಲೇ ಸರಿ ಬರ್ತಾ ಇರೋದು. ಯಾವ ಥರ ಇದೆ ಅಂತ ನೋಡ್ಕೊಂಡು ಹೋಗೋಣ ರೀ. ಬಟ್ ಹುಬ್ಳಿ APMC ಥರ ಎಲ್ಲ. ಇದರ ಲೊಕೇಶನ್ ಬಂದ್ಬಿಟ್ಟು ಧಾರವಾಡ ಓಲ್ಡ್ SP office, ಬೇರೆ ಆಫೀಸ್ ಹತ್ರ ಬರ್ತೈತ್ರಿ ಇದು. ನೋಡ್ರಿ ಯಾವ ಥರ ಮಾರ್ಕೆಟ್ ಇದೆ, ಇಷ್ಟ ಮಾರ್ಕೆಟ್ ಇದೆ. 15,000 ನೋಡ್ರಿ ಇದು ರೇಟ್. 6 ತಿಂಗಳದ್ದು ಐತಂದ್ ಮರಿ. ಮರಿ ಡೇಂಜರ್ ಐತ್ರಿ ಮಾತ್ರ ಇದು. 35,000 ಹೇಳತ್ತಾರ ನೋಡ್ರಿ ಇದು. ಬೀಜದ ಮರಿ ಅಂತ ಇದು. 21,000 ಹೇಳ್ತಾರ ನೋಡ್ರಿ ಪ್ರೈಸ್ ಅದು. ಇದೇನು ಮರಿ ನೋಡ್ತಿದ್ರಿ, ಇದು 24, ಇದು 22, ಇದೇ ನೋಡ್ತೀರಿ ಇದು 18. ಇಷ್ಟೇ ಇದೆ ರೀ ಮಾರ್ಕೆಟ್ ಇದೆ. ಮಂಗಳವಾರ ಇರ್ತೈತೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತು ನಮ್ದು ಬೇರೆ ಕಡೆ ಕೆಲಸ ಇದೆ, ಇವಾಗ ನಾವು ಇಲ್ಲಿಂದ ಹೊರಡೋಣ. ಜಸ್ಟ್ ನಾವು ಧಾರವಾಡಕ್ಕೆ ಬಂದೀವ್ರಿ, ಸ್ವಲ್ಪ ಕೆಲಸಗಳಿದಾವೆ ಇಲ್ಲಿ. ಫುಲ್ ಫ್ರೂಟ್ ಮಾರ್ಕೆಟ್ ನೋಡ್ರಿ ನಮ್ಮ ಧಾರವಾಡದ ಇದು. ನೋಡ್ರಿ ಮಾಲೆ ಚೆನ್ನಾಗಿದೆ ಇದು. 1000 ರೂಪಾಯಿ ಅಂತ ಫೈನಲ್ ಪ್ರೈಸ್. ಬರ್ರಿ ಇಲ್ಲಿ ಅಂಗಡಿ ಒಳಗಡೆ ಒಂದು ತಗೋಣ. ತುಂಬ ಕಡೆ ಹುಡುಕ್ತಿದ್ದೇವ್ರಿ, ಬಟ್ ಇಲ್ಲಿ ಮಾಡಂಗಿಲ್ಲ ಅಂತ ಬೇರೆ ಕಡೆ ಚೆಕ್ ಮಾಡೋಣ. ನಮಗೆ ಬೇಕಾಗಿರೋ ಐಟಮ್ ಹುಡ್ಕಾಡ್ತೇವ್ರಿ, ಸಿಗವಲ್ತ, ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ಹಲವು ಸಮಯಗಳ ನಂತರ ಫೈನಲಿ ಸಿಕ್ತ್ರಿ, ತೊಗೊಂಡಾಯ್ತಾ. ಆಲ್ಮೋಸ್ಟ್ ಧಾರವಾಡಕ್ಕೆ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ನಾವು ಇವಾಗ ಮ್ಯೂಸಿಯಂ ಹೋಗ್ತಿದ್ದೀವಿ, ಸೈನ್ಸ್ ಮ್ಯೂಸಿಯಮ್. ತುಂಬ ಚೆನ್ನಾಗಿದೆ, ತುಂಬ ದಿನ ಆಗಿತ್ತು ನಾನು ಅಲ್ಲಿ ಹೋಗಿರಲಿಲ್ಲ. ಹೋಗೋಣ ಇವಾಗ, ನಾನು ನಿಮ್ಗೆ ಅಲ್ಲೇ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಧಾರವಾಡಕ್ಕೆ ಬಂದೀವ್ರಿ. ತುಂಬ ದಿನಗಳ ಹಿಂದೆ ಬಂದಿದ್ದೆ ರೀ ಇಲ್ಲೇ, ಬಟ್ ಚೆನ್ನಾಗಿದೆ. ಬಟ್ ಇವಾಗ ಏನಾದರೂ ಬದಲಾವಣೆಗಳು ಮಾಡಿರ್ತಾರೆ, ನೋಡೋಣ ಏನೇನಿದೆ ಅಂತ ನಿಮಗೂ ತೋರಿಸೋ ಪ್ರಯತ್ನ ಮಾಡ್ತೇನೆ. ಒಳಗಡೆ ಮಾತ್ರ ಬ್ಯೂಟಿಫುಲ್ ಆಗಿದೆ ರೀ. ಇವಾಗ ಮತ್ತೇನೇ ಚೇಂಜಸ್ ಆಗಿರ್ತಾವ ನೋಡೋಣ.
ನೋಡ್ರಿ ಒಳಗಡೆ ಗಾರ್ಡನ್ ಯಾವ ಥರ ಮಾಡಿದಾರಂತ, ಸಖತ್ತಾಗಿದೆ ನೋಡ್ರಿ. ಇಲ್ಲಿ ಒಳಗಡೆ ಬಂದರೆ ಏನೋ ಒಂಥರ ಬೇರೆ ಪ್ರಪಂಚಕ್ಕೆ ಬಂದಂಗೆ ಫೀಲ್ ಆಗ್ತೈತಿ. ಮಸ್ಟ್ ವಿಸಿಟ್ ಮಾಡ್ರಿ ಇದು, ಯಾಕಂದ್ರೆ ನಮ್ಮ ಸುತ್ತಮುತ್ತ ಇರುವ ಭಾಗದ ಜನರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಇಲ್ಲಿ ಸಣ್ಣ ಮಕ್ಕಳಿಗೆ ಕರ್ಕೊಂಬರಕ್ಕೆ ಬೆಸ್ಟ್ ಪ್ಲೇಸ್ ರೀ ಇದು, ಎಲ್ಲನೂ ಗೊತ್ತಾಗ್ತೈತಿ. ಇದು ನೋಡ್ತಿದ್ದೀರಿ ನೀವು, ಇದ್ರ ಹೆಸರು HPT 32 Deepak ಅಂತ. ಇದು ಮ್ಯಾನುಫ್ಯಾಕ್ಚರ್ ಮಾಡಿದವರು ನಮ್ಮ ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಅವರು. ಇದೊಂದು ಇಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಚೆನ್ನಾಗಿದೆ ಮಾತ್ರ. ಅದೇ ರೀತಿ ಟ್ಯಾಂಕರು ಇದೆ ರೀ ಇಲ್ಲಿ. ಆಸಮ್. ಅಲ್ಲಿ ಮುಗಿಸ್ಕೊಂಡು ನಾವು ಇವಾಗ ಒಳಗೆ ಹೋಗ್ತಾ ಇದ್ದಾವ್ರಿ. ಇವ್ರನ್ನೆಲ್ಲ ಏನು ನೋಡ್ತಿದ್ರಿ, ಮಹಾನ್ ಗಣ್ಯರು ನೋಡ್ರಿ ಇವರೆಲ್ಲ. ಅವ್ರದ್ದೇ ಆದ ಕ್ಷೇತ್ರದಲ್ಲಿ ಒಂದು ಇತಿಹಾಸನ ಸೃಷ್ಟಿ ಮಾಡಿದ್ರು ಅಂತ ಹೇಳ್ಬೋದು. ಎಂಟ್ರೆನ್ಸ್ ನೋಡ್ರಿ ಯಾವ ಥರ ಇದೆ ಅಂತೇಳಿ. ಮೆಕ್ಯಾನಿಸಮ್ ನೋಡ್ರಿ ಯಾವ ಥರ ಇದೆ ಅಲ್ಲಿ. ಕೆಳಗಡೆ ಎಲ್ಲ ನೋಡೈತ್ರಿ, ಇವಾಗ ಮೇಲ್ಗಡೆ ಹೊಡ್ತಿದ್ದೇವೆ. ಆಲ್ಮೋಸ್ಟ್ ಎಲ್ಲ ನೋಡಿದ್ದಾಯ್ತ್ರಿ, ಕೆಳಗೆ ಹೊಡ್ತಾ ಇದೆ. ಸಿಕ್ಕಾಪಟ್ಟೆ ದೊಡ್ಡದಿದೆ, ಯೂಸ್ಫುಲ್ ಇದೆ. ಅಂದರೆ ವೀಕೆಂಡ್ಸಲ್ಲಿ ನಿಮ್ಗೇನಾದರೂ ಟೈಮ್ ಇದ್ದರೆ ಸಣ್ಣ ಮಕ್ಕಳ ಜೊತೆ ಬರೋಕೆ ಅಡ್ಡಿಲ್ಲ ರೀ, ಚೆನ್ನಾಗಿದೆ.
ಆಲ್ಮೋಸ್ಟ್ ಇದು ಲಂಚ್ ಟೈಮ್ ರೀ ಇದು. ಊಟ ಮಾಡೋಣ ಇಲ್ಲೇ ಎಲ್ಲಾದ್ರೂ. ಮನೆಯಿಂದ ಬರುವಾಗ ನಮ್ಮ ತಾಯಿಯವರು ಬಾಕ್ಸ್ ಕೊಟ್ಟು ಕಳಿಸಿದ್ದಾರೆ, ಆಚೆ ಕಡೆ ತಿನ್ನೋಕೋಬೇಡ ಅಂತೇಳಿ. ಅದಕ್ಕೋಸ್ಕರ ಆಚೆ ಕಡೆ ತಿನ್ನೋದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇವಾಗ. ಇಲ್ಲೇ ಚೆನ್ನಾಗಿದೆ ರೀ. ಎಲ್ಲ ಸ್ಕೂಲ್ ಹುಡುಗರು ಇಲ್ಲೇ ಇದಾರೆ, ಅವ್ರ ಜೊತೆ ನಾವು ಊಟ ಮಾಡ್ಕೊಂಡು ಒಂದು ಇಂಟರ್ವ್ಯೂ ಇದೆ, ಇಂಟರ್ವ್ಯೂ ಹೊರಡೋಣ. ಕಾಲೇಜ್ ಜನಗಳೆಲ್ಲ ನೆನಪಾಗತ್ತಾವ ನೋಡ್ರಿ. ಫ್ರೆಂಡ್ ಜೊತೆ ಹಿಂಗೆ ಡಬ್ಬಿ ಬಾಕ್ಸ್ ಹಿಡ್ಕೊಂಡು ಅಡ್ಡಾಡ್ತಿದ್ವಿ ಎಲ್ಲರೂ. ಪರವಾಗಿಲ್ಲ ರೀ, ಇಲ್ಲೇ ಚೆನ್ನಾಗಿದೆ, ನೀರೂ ಇದೆ. ನಮ್ಮ ತಾಯಿಯವರು ಬೆಳಗ್ಗೆ ಬೇಗನೆ ಎದ್ದ ಡಬ್ ಬಾಕ್ಸ್ ಮಾಡಿದ್ದಾರೆ. ನಾನು ಬೇಡ ಬೇಡ ಆಚೆ ಕಡೆ ತಿಂತೀನಿ ಅಂತ ಹೇಳಿದೆ ನಾನು, ಬಟ್ ಮಾಡ್ತೀನಪ್ಪ ಅಂಥೇಳಿ ಮಾಡಿದ್ದಾರೆ. ಏನು ಮಾಡೋಕೆ ಬರಂಗಿಲ್ಲ ರೀ, ಅವರು ಕಷ್ಟ ಆಗ್ತೈತಿ, ಬಟ್ ಏನು ಬೇರೆ ಆಪ್ಷನ್ ಇಲ್ಲ ಇವಾಗ. ಚಪಾತಿ ಪಲ್ಯ ಇದೆ, ಸ್ಟಾರ್ಟ್ ಮಾಡೋಣ ರೀ. ಊಟ ಆಗಿಂದ ನಾನು ನಿಮ್ಗೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಮ್ದು ಊಟ ಮುಗೀತ್ರಿ. ಊಟ ಮುಗಿಸ್ಕೊಂತ ನಾವು ಹೊರಡ್ತಿದ್ದೀವಿ ಇವಾಗ ಇಲ್ಲಿಂದ. ಶಾಲೆಗಳಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಲ್ಲಿ ತೋರ್ಸೋಕೆ ಕರ್ಕೊಂಬಂದಿದ್ದಾರೆ ನೋಡ್ರಿ. ಇಲ್ಲಿಂದ ಹೊರಡೋಣ್ರಿ. ನಾನು ನಿಮಗೆ ಲೊಕೇಶನ್ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಲೊಕೇಶನ್ ಬಂದೈತ್ರಿ. 3:30ಗೆ ಇವಾಗ ಇಂಟರ್ವ್ಯೂ ಪ್ರೊಸೆಸ್ ಸ್ಟಾರ್ಟ್ ಆಗ್ತೈತಿ. ಟೈಮ್ ಇವಾಗ 3 ಗಂಟೆ 20 ನಿಮಿಷ ಆಗಿದೆ. ವೆಟರ್ನರಿ ಹಾಸ್ಪಿಟಲ್ ಒಳಗೆ ಏನೇನು ನಡೀತಿದೆ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡೋಣ್ರಿ. ಮರಿ ಮಾತ್ರ ಡೇಂಜರ್ ಐತ್ರಿ, ಆರಾಮಿಲ್ಲ ನೋಡ್ರಿ. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಯಾವ ಥರ ಇದೆ ನೋಡ್ರಿ, ಒಳಗಡೆ ಟ್ರೀಟ್ಮೆಂಟ್ ನಡೀತಾ ಇದೆ ಎಲ್ಲ. ಆಕ್ಸಿಡೆಂಟ್ ಆಗಿದೆ ಅಂತ ನೋಡ್ರಿ, ಕರ್ಕೊಂಡ್ ಬಂದಿದ್ದಾರೆ. ಟೈಮ್ ಇವಾಗ 3 ಗಂಟೆ 25 ನಿಮಿಷ ರೀ. ನಾವು ನಮ್ಮ ಲೊಕೇಶನ್ ಹೊರಡೋಣ, ನಮ್ಮ ಕೆಲಸ ಪ್ರಾರಂಭ ಆಗ್ತೈತಿ. ಪ್ರಿಪ್ರೇಷನ್ ಎಲ್ಲ ನಡೀತಿದೆ ನೋಡ್ರಿ, ಡಿಸ್ಕಷನ್ ಎಲ್ಲ ಮಾಡೈತ್ರಿ. ಇನ್ನು ಮುಂದೆ ಪ್ರೊಸೆಸ್ ಸ್ಟಾರ್ಟ್ ಆಗ್ತೈತಿ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಮ್ಮ ಧಾರವಾಡದ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯ ತರಬೇತಿ ಕೇಂದ್ರದಲ್ಲಿದ್ದೇವೆ. ಈ ತರಬೇತಿ ಕೇಂದ್ರದ ಮುಖ್ಯಸ್ಥರಾದಂಥ ಬಸವರಾಜ್ ಪಿ ಹಿರೇಮಠ ಸರ್ ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್ ನಮಸ್ತೆ.
ನಾನು ಡಾಕ್ಟರ್ ಬಸವರಾಜ್ ಪಿ ಹಿರೇಮಠ ಅಂತೇಳಿ ಈ ತರಬೇತಿ ಕೇಂದ್ರದ ಮುಖ್ಯಸ್ಥ, ಮುಖ್ಯ ಪಶುವೈದ್ಯಾಧಿಕಾರಿನೂ ಹೌದು. ಆದರದ ಸ್ವಾಗತ ಮಂಜುನಾಥ್ ಅವರೇ.
Sir, thank you so much
ಬರ್ರಿ, ತಮ್ಮಂಥವರು ನಮ್ಮ ತರಬೇತಿ ಕೇಂದ್ರಕ್ಕೆ ಬಂದು ಹೆಚ್ಚು ಹೆಚ್ಚು ನಮ್ಮ ತರಬೇತಿ ಕೇಂದ್ರದ ಒಂದು ಪ್ರಚಾರ ಮಾಡೋದಲ್ಲಿ ಇದು ಇನ್ ಟರ್ಮ್ಸ್ ರೈತರಿಗೆ ಭಾಳ ಅನುಕೂಲ ಆಗುತ್ತೆ, ಪ್ರಚಾರ ಸಿಗುತ್ತೆ. ರೈತರು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ತರಬೇತಿ ಕೇಂದ್ರಕ್ಕೆ ಬರ್ತಾ ಇದ್ದಾರೆ. ಬನ್ನಿ ಪ್ಲೀಸ್, ನಮ್ಮ ತರಬೇತಿ ಕೇಂದ್ರದ ಪರಿಚಯ ಮಾಡಿಸ್ತೀವಿ. ಈ ನಮ್ಮ ಜಿಲ್ಲಾ ತರಬೇತಿ ಕೇಂದ್ರ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ 1983ರಲ್ಲಿ ಪಶುವೈದ್ಯಕೀಯ ಪರೀಕ್ಷಕರ ತರಬೇತಿ ಕೇಂದ್ರ ಅಂತ ಸ್ಟಾರ್ಟ್ ಆಯಿತು. ಮೂಲತಃ ಇದು ಕರ್ನಾಟಕದಲ್ಲಿ 4 ತರಬೇತಿ ಕೇಂದ್ರಗಳಲ್ಲಿ ಇದು ಮೊದಲನೇದಾಗಿ ಸ್ಟಾರ್ಟ್ ಆಯಿತು. ನಂತರ ಕಾಲಘಟ್ಟದಲ್ಲಿ ಸರ್ಕಾರದ ಮುಂದಾಲೋಚನೆ ವಹಿಸಿ ಜಿಲ್ಲಾ ತರಬೇತಿ ಕೇಂದ್ರ ಅಂತ ಪ್ರಾರಂಭಿಸಿ ಇಲ್ಲಿ ನಿರಂತರವಾಗಿ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ರೈತರಿಗೆ, ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ, ಮೈತ್ರಿ ಕಾರ್ಯಕರ್ತರಿಗೆ ಹಾಗೂ ಬೇರೆ ಬೇರೆ ವಿಷಯಗಳನ್ನ ಒಳಗೊಂಡಂತೆ ನಾವು ತರಬೇತಿಗಳನ್ನ ನೋಡ್ತಾ ಇದ್ದೀವಿ. ಇಲ್ಲಿ ನೀವೇ ಬೋರ್ಡ್ ನೋಡಿದಿರಿ. ನೋಡ್ರಿ, ನಾವು ಪ್ರತಿ ತಿಂಗಳು ಹೈನುಗಾರಿಕೆ ವಿಷಯವಾಗಲಿ, ಕುರಿ ಸಾಗಾಣಿಕೆ ವಿಷಯವಾಗಲಿ, ಕೋಳಿ ಸಾಗಾಣಿಕೆ ವಿಷಯ ಆಗಲಿ, ಅಧಿಕಾರಿಗಳ ತರಬೇತಿ ವಿಷಯ ಆಗಲಿ, ಮೈತ್ರಿ ಕಾರ್ಯಕರ್ತರು, ಪಶುಸಖಿ, ಈ ರೀತಿ ತರಬೇತಿಗಳನ್ನ ಕೊಡ್ತಾ ಹೋಗ್ತೀವಿ. ಈ ತರಬೇತಿ ಕೇಂದ್ರದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ರೈತರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸೋದಾಗಿದೆ.
ನಮ್ಮ ವೀಕ್ಷಕರಿಗೆ ಈ ತರಬೇತಿ ಕೇಂದ್ರದ ಬಗ್ಗೆ ಪರಿಚಯ ಮಾಡಿಕೊಡಿ.
ಓಕೆ ಮಂಜುನಾಥ್ ಅವರೇ, ನಾನು ಆಲ್ರೆಡಿ ಹೇಳಿದಾಗೆ ಈ ತರಬೇತಿ ಕೇಂದ್ರ 1983ರಲ್ಲಿ ಮದಿಹಾಳದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಪರೀಕ್ಷಕರ ತರಬೇತಿ ಕೇಂದ್ರ ಎಂದು ಪ್ರಾರಂಭವಾಗಿ ನಮ್ಮ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ತರಬೇತಿ ಕೊಡುವ ಉದ್ದೇಶದಿಂದ ಇದು ಪ್ರಾರಂಭವಾಯಿತು. ಮುಂದೆ ಇದು ಕಾಲಕ್ರಮೇಣ ಮುಂದಾಲೋಚನೆ ವಹಿಸಿ ಸರ್ಕಾರ ಇದನ್ನು ಜಿಲ್ಲಾ ಮಟ್ಟದ ತರಬೇತಿ ಕೇಂದ್ರ ಎಂದು ನಾಮಕರಣ ಮಾಡಿ ವಿವಿಧ ವರ್ಗದವರಿಗೆ ತರಬೇತಿ ನೀಡುವ ಅನುಕೂಲಕ್ಕಾಗಿ ಈ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿ ಈ ತರಬೇತಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ಸರ್ಕಾರ ಹೊರಡಿಸಿದಾಗೆ ರೈತರಲ್ಲಿ ತಾಂತ್ರಿಕ ಮಾಹಿತಿಯನ್ನು ನೀಡುವುದು. ಎರಡನೇದೇನಪ್ಪ ಅಂದ್ರೆ ಉನ್ನತ ಮಟ್ಟದ ಹಾಲು, ತತ್ತಿ, ಮಾಂಸದ ಬಗ್ಗೆ ಅರಿವು ಮೂಡಿಸುವುದು, ಉತ್ಪಾದನಾ ಗುಣಮಟ್ಟ ಹೆಚ್ಚಿಸುವುದು, ಜಾನುವಾರು ಆರೋಗ್ಯದ ಬಗ್ಗೆ ಮಾಹಿತಿ ನೀಡುವುದು, ಸ್ವಸ್ಥ ಸಮಾಜದ ಅಭಿವೃದ್ಧಿಗೆ ಹಾಗೂ ಆಹಾರದ ಬಗ್ಗೆ ವಿವರ ನೀಡುವುದು. ನಾನು ಸ್ವಲ್ಪ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ರೈತರ ತಾಂತ್ರಿಕ ಮಾಹಿತಿ ನೀಡುವುದು ಅಂದರೆ ತಲತಲಾಂತರದಿಂದ ನಮ್ಮ ಕೃಷಿ ಆಗಲಿ ಪಶುಸಂಗೋಪನೆ ಆಗಲಿ ನಡೆದು ಬಂದದ್ದಿದೆ. ಆದರೆ ಅವರಿಗೆ ಈ ಕಾಲಘಟ್ಟದಲ್ಲಿ ಯಾವ ರೀತಿ ತಾಂತ್ರಿಕವಾಗಿ ಅಳವಡಿಸಿಕೊಂಡು ಇದ್ದ ಸಂಪನ್ಮೂಲದಲ್ಲಿ ಅವರ ಉತ್ಪಾದನೆಯನ್ನು, ಆರ್ಥಿಕ ಸ್ಥಿತಿಯನ್ನು ಹೇಗೆ ಹೆಚ್ಚಿಸುವುದು ಅನ್ನುವುದನ್ನು ನಾವು ಈ ತರಬೇತಿ ಕೇಂದ್ರದಲ್ಲಿ ಕೊಡ್ತೇವೆ. ಹಾಗೆ ಎರಡನೇದು, ಉತ್ತಮ ಗುಣಮಟ್ಟದ ಹಾಲು, ತತ್ತಿ, ಮಾಂಸವನ್ನು ಉತ್ಪಾದನೆ ಹೇಗೆ ಮಾಡುವುದು. ಇಲ್ಲಿ ನೋಡಿ, ನಾವು ವಿಶ್ವಕ್ಕೆ ನಂಬರ್ 1 ಹಾಲು ಉತ್ಪಾದನೆಯಲ್ಲಿದ್ದೀವಿ. ಆದರೆ ಅದರ ಗುಣಮಟ್ಟ ಏನು, ಅದು ಶುದ್ಧವಾದ ಹಾಲನ್ನು ಹೇಗೆ ಕರೆಯುವುದು, ಶುದ್ಧವಾದ ತತ್ತಿಯನ್ನು ಹೇಗೆ ಉತ್ಪಾದನೆ ಮಾಡುವುದು, ಶುದ್ಧವಾಗಿ ಮಾಂಸವನ್ನು ಹೇಗೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದು, ಅದರ ಬಗ್ಗೆಯೂ ಒತ್ತು ಕೊಟ್ಟು ನಾವು ಈ ತರಬೇತಿ ಕೇಂದ್ರದಲ್ಲಿ ತರಬೇತಿಯನ್ನು ನೀಡುತ್ತೇವೆ. ಮೂರನೇದಾಗಿ ಉತ್ಪಾದನಾ ಗುಣಮಟ್ಟ. ನಾವೇನು ಮಾಡ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ISI ನೋಡ್ತಾ ಇದ್ದೀವಿ. ಆದರೆ ಹಾಲಿನ ಬಗ್ಗೆ ISI ಎಲ್ಲಿದೆ, ತತ್ತೆ ಉತ್ಪಾದನೆಯಲ್ಲಿ ISI ಎಲ್ಲಿದೆ, ಮಾಂಸದ ಉತ್ಪಾದನೆಯಲ್ಲಿ ಕೃಷಿಯ ISI ಎಲ್ಲಿದೆ? ಹೀಗೆ FSC ಮುಖಾಂತರ ನಾವು ಅದರ ಗುಣಮಟ್ಟವನ್ನು ಹೇಗೆ ಉನ್ನತೀಕರಿಸಬೇಕು ಅನ್ನೋದನ್ನು ನಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಉತ್ಪಾದನೆ ಗುಣಮಟ್ಟ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಜಾನುವಾರುಗಳ ಆರೋಗ್ಯ ಸರಿಯಾಗಿರ್ಬೇಕು. ಆದ್ದರಿಂದ ಕಾಲ ಕಾಲಕ್ಕೆ ನಮ್ಮ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಜಾನುವಾರುಗಳ ಆರೋಗ್ಯದ ಬಗ್ಗೆ, ಲಸಿಕಾ ಕಾರ್ಯಕ್ರಮದ ಬಗ್ಗೆ ಸವಿವರಾದ ವಿವರವನ್ನು ಈ ತರಬೇತಿ ಕೇಂದ್ರದಲ್ಲಿ ತಜ್ಞ ವೈದ್ಯರಿಂದ, ವಿಶ್ವವಿದ್ಯಾಲಯದ ಉಪನ್ಯಾಸಕರಿಂದ ನಾವು ತರಬೇತಿಯನ್ನು ಕೊಡಿಸ್ತೇವೆ. ಕೊನೆಯದಾಗಿ ಸ್ವಸ್ಥ ಸಮಾಜದ ಅಭಿವೃದ್ಧಿ, ಸ್ವಸ್ಥ ಆಹಾರದ ಬಗ್ಗೆ ಅಭಿವೃದ್ಧಿ, ಇದು ಈ ಸಂಸ್ಥೆಯ ಧ್ಯೇಯ. ಏನಪ್ಪ ಅಂದರೆ ನಾವು ಮಾಂಸವನ್ನೇ ಉತ್ಪಾದನೆ ಮಾಡಲಿ, ಹಾಲನ್ನೇ ಉತ್ಪಾದನೆ ಮಾಡಲಿ, ಆ ಉತ್ಪಾದನೆ ಪ್ರಾಣಿಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರದೆ ಸ್ವಸ್ಥವಾಗಿರಬೇಕು. ಆ ರೀತಿ ನಾವು ತರಬೇತಿಯನ್ನು ನೀಡ್ತಾ ಹೋಗ್ತಾ ಇದ್ದೇವೆ. ಮಂಜುನಾಥ್ ಅವರೇ, ನಮ್ಮ ತರಬೇತಿ ಕೇಂದ್ರದ ಮೂಲ ಸೌಕರ್ಯಗಳೇನದಾವು ನಿಮಗೆ ಸೂಕ್ಷ್ಮವಾಗಿ ಪರಿಚಯ ಮಾಡಿಕೊಡ್ತಾ ಬರ್ತೀವಿ, ಬನ್ನಿ. ಇದು ಆ್ಯಕ್ಚುಲಿ ನಮ್ಮದು ತರಬೇತಿ ಕೇಂದ್ರ. ಇಲ್ಲಿ ನಮಗೆ ನಿರಂತರವಾಗಿ ಕನಿಷ್ಠ 25 ಜನರಿಗೆ ತರಬೇತಿಯನ್ನು ಒಂದು ಸಾರಿ ನಾವು ಕೊಡೋಕ್ಕೆ ಅನುಕೂಲ ಮಾಡ್ತಿರ್ತೀವಿ. ಇವರು ಡಾಕ್ಟರ್ ಸುರೇಶ್ ಅಂತೇಳಿ ನಮ್ಮ ತರಬೇತಿ ಕೇಂದ್ರದ ಸಂಪನ್ಮೂಲ ವ್ಯಕ್ತಿಗಳು, ಮುಖ್ಯ ಪಶುವೈದ್ಯ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಡೀತಾ ಇರೋದು ಹಂದಿ ತರಬೇತಿ ಕೇಂದ್ರ. ಹೀಗಾಗಿ ಹಂದಿ ತರಬೇತಿ ಕೇಂದ್ರದ ಬಗ್ಗೆ ಈ ನಾರ್ತ್ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲ. ಆದರೆ ನಾವು ಅದನ್ನ ಆಸಕ್ತಿಯನ್ನು ಮೂಡಿಸಲು ನಿರಂತರವಾಗಿ ನಾವು ತರಬೇತಿಗಳನ್ನು ನಡೆಸ್ತಾ ಇರ್ತೀವಿ.
ಬ್ರೀಡಿಂಗ್ ಪರ್ಪಸ್ ಜಾಸ್ತಿ ಅಂತಂದ್ರೆ ಲಿಟರ್ ಸೈಜ್ ಅಂತ ಹೇಳ್ತೀವಿ, ಮರಿಗಳ ಸಂಖ್ಯೆ ಮತ್ತು ಅದರ ತೂಕ ಜಾಸ್ತಿ.
ಮಂಜುನಾಥ ಬರ್ರಿ, ಇದು ನಮ್ಮದು ಲ್ಯಾಬ್ರೋಟ್ರಿ ಕಮ್ ಲೈಬ್ರರಿ. ಇಲ್ಲಿ ರೈತರಿಗೆ ಏನಾದರೂ ಪುಸ್ತಕಗಳು ಬೇಕಾದರೆ, ಏನಾದರೂ ರೆಫರೆನ್ಸ್ ಮಾಡಬೇಕಂದ್ರೆ ನಾವು ಇಲ್ಲಿ ಪುಸ್ತಕಗಳನ್ನ ಇಟ್ಟಿರ್ತೀವಿ. ಇಲ್ಲಿ ಮಂಜುನಾಥರು ಇಲ್ಲಿ ಮುಖ್ಯವಾಗಿ ಕೊಠಡಿಯನ್ನು ನಾವು ಪಶು ಸಖಿಯರಿಗೆ, ಮೈತ್ರಿ ಕಾರ್ಯಕರ್ತರಿಗೆ, ನಮ್ಮ ಸಿಬ್ಬಂದಿಗಳಿಗೆ ಹ್ಯಾಂಡ್ ಟು ಹ್ಯಾಂಡ್ ಪ್ರಾಕ್ಟೀಸ್ ಮಾಡೋಕ್ಕೆ, ಲ್ಯಾಬ್ರೋಟ್ರಿ ಯಾವುದಾದ್ರೂ ಡಿಸೀಸ್ ಡಯಾಗ್ನೋಸ್ ಮಾಡೋಕ್ಕೆ, ಕೃತಕ ಗರ್ಭಧಾರಣೆ ವ್ಯವಸ್ಥಿತವಾಗಿ ಹೆಂಗೆ ಮಾಡೋಕ್ಕೆ, ಅದ್ರ ಬಗ್ಗೆ ನಾವು ಇಲ್ಲಿ ನಿರಂತರವಾಗಿ ಮಾಡ್ತೀವಿ. ರೈತರು ಇಲ್ಲೆಲ್ಲ ಬುಕ್ಸ್ ಅದಾವು, ಏನಾದರೂ ಹೆಚ್ಚಿನ ರೆಫರೆನ್ಸ್ ಬೇಕಾದರೆ ಅವರು ಇಲ್ಲಿ ಬಂದು ಓದುವಾಗೆ ನಾವು ಇದು ಮಾಡ್ತೀವಿ.
ಇದು ಕೃತಕ ಗರ್ಭಧಾರಣ ಸಲಕರಣ ಕಿಟ್ಗಳು. ನಾವು ಇಲ್ಲಿ ಇದೊಂದು ಹ್ಯಾಂಡ್ ಟು ಹ್ಯಾಂಡ್ ಇಲ್ಲಿ ನಾವು ಆರ್ಗನ್ಗಳನ್ನು ಹಾಕಿ ನಾವು ರೈತರಿಗೆ ಇದು ಪಶು ಸಖಿಯರಿಗೆ ಪ್ರಾಕ್ಟೀಸನ್ನು ಮಾಡಿಸ್ತೀವಿ. ಇಲ್ಲಿ ಮೇಲ್ಗಡೆ ನಮ್ಮದು ಊಟದ ಕೊಠಡಿ ಮತ್ತು ರೈತರಿಗೆ ವಸತಿ ಇರಲಿಕ್ಕೆ ಅನುಕೂಲವಾಗುವಂಥ ಡಾಮೆಟ್ರಿ ಎಲ್ಲ ಇದೆ. ಬನ್ನಿ ಮಂಜುನಾಥ್, ಇಲ್ಲಿ ನಾವು ರೈತರು ವಸತಿ ಮಾಡಲಿಕ್ಕೆ ಅನುಕೂಲ ಆಗುವಂಥ ಬೆಡ್ಸ್ ಎಲ್ಲ ಇದ್ದಾವೆ. ಹಾಗೆ ನಮ್ಮ ಸಿಬ್ಬಂದಿಗಳಾಗಲಿ, ಮೈತ್ರಿ ಕಾರ್ಯಕರ್ತರಾಗಲಿ, ಪಶುಸಖಿಗಳಿಗೆ ಈ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾವಲ್ಲ, ಒಂದು ವಾರ, ಒಂದು ತಿಂಗಳ, 3 ತಿಂಗಳ. ಈಗ ಸದ್ಯದಲ್ಲಿ ನಮ್ಮ ಪಶುವೈದ್ಯಕೀಯ ಸಿಬ್ಬಂದಿಗಳ 1 ವರ್ಷದ ತರಬೇತಿ ನಡೀತಾ ಇದೆ. ಹೀಗಾಗಿ ನಾವು ಇಲ್ಲಿ ನಿರಂತರವಾಗಿ ತರಬೇತಿ ಯಾರು ಮಾಡ್ತಾರೆ ಅವ್ರಿಗೆ ವಸತಿ ಸೌಕರ್ಯವನ್ನು ಕೊಡ್ತಾ ಇದ್ದೀವಿ.
ಆಲ್ಮೋಸ್ಟ್ ಎಲ್ಲ ರೈತರ ತರಬೇತಿ ಬಂದಿರ್ತಾರಲ್ರಿ, ತರಬೇತಿ ತೊಗೊಂಡು ಅದಾದಮೇಲೆ ಮಧ್ಯಾಹ್ನ ಉಪಹಾರ, ಲಘು ಉಪಹಾರ ಅಂತ ಬಂದಾಗ ಇಲ್ಲಿ ಬಂದ ಚೇರ್ ಹಾಕೊಂಡು ಸಿಸ್ಟಮೆಟಿಕ್ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಇರೋಕೆ ಆಯ್ತಾ ಮತ್ತು ಊಟದ ವ್ಯವಸ್ಥೆಗೆ ಯಾವುದೇ ಸಮಸ್ಯೆಗಳು ಇರಂಗಿಲ್ಲ ರೀ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ನಡೀತೈತೆ. ಇದ್ರ ಉಪಯೋಗ ನೀವು ತೊಗೋಬೇಕು. ಮುಂದಿನ ಭಾಗದಲ್ಲಿ ಏನೇನಿದೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ, ಬನ್ನಿರಿ. ಆಲ್ಮೋಸ್ಟ್ ಇಂಟರ್ವ್ಯೂ ಪ್ರೊಸೆಸ್ ಎಲ್ಲ ಮುಗೀತ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿತ್ತು. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.